ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. rahulgandhi ಅವರ ಮತ್ತೊಂದು ಮಹಾ ಅವಾಂತರ ಈಗ ಕೈಗೆ ಬಹಳ ದೊಡ್ಡ ಮುಜುಗರಕ್ಕೆ ಕಾರಣ ಆಗಿದೆ. rahulgandhi ಅವರ ಈ ಮಾತು ಮುಖಭಂಗವನ್ನು ತಂದಿಟ್ಟಿದೆ. ಏನ್ ಹಾಗಾದ್ರೆ ಇತ್ತೀಚೆಗಷ್ಟೇ ಅವರ ಹಲವು ಸ್ಟೇಟ್ಮೆಂಟ್ಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿ ವೈರಲ್ ಆಗಿ ಸೆಷನ್ನಲ್ಲೂ ಕೂಡ ಇದ್ರ ಬಗ್ಗೆ ಗಮನ ಸೆಳೆದಿದೆ. ಇದರ ಬೆನ್ನಲ್ಲೇ ಈಗ ಎಂಥ ಎಡವಟ್ಟು ಮಾಡ್ಕೊಂಡಿದ್ದಾರೆ ನೋಡಿ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಒಂದು ಕಡೆ ಬಿಹಾರದ ಎಲೆಕ್ಷನ್ ಬಿಸಿ ಜೋರಾಗ್ತಿದೆ. ಹಾಗಾಗಿ ಅದರ ಸುತ್ತ ಜಟಾಪಟಿ, ನರೇಂದ್ರ ಮೋದಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ ಮುಗಿಬಿದ್ದಿರುವ ರೀತಿ, ವೋಟ್ ಚೋರಿ ಅದು ಇದು ಅಂತ ಸಿಕ್ಕಾಪಟ್ಟೆ ಜೋರಾಗಿದೆ ಅಲ್ವಾ? ಈ ಹೊತ್ತಲ್ಲಿ ಸೆಷನ್ನಲ್ಲೂ ಬಿಸಿ ಏರಿದೆ. ಅಮಿತ್ ಶಾ ಅವರು ಗುಡುಗಿರೋದಿರಬಹುದು, ಸೋನಿಯಾ ಗಾಂಧಿ ಅವರು ವಿರುದ್ಧ ಹಳೆ ಹಳೆ ಹಲವು ಸೀಕ್ರೆಟ್ಸ್ ಎಲ್ಲ ತೆರೆದಿಡೋದಾ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ದೇಶದ ಭಯೋತ್ಪಾದಕತೆಯ ಸುತ್ತ rahulgandhi ವಿರುದ್ಧ BJP ಸರ್ಕಾರ ಮುಗಿಬಿದ್ದಿರೋದನ್ನು ನೋಡಿದ್ದೀವಿ. ಅದ್ರ ಸುತ್ತ ಚರ್ಚೆ ಸಿಕ್ಕಾಪಟ್ಟೆ ಆಗ್ತಿದೆ. ಟ್ರಂಪ್ ವಿಚಾರದಲ್ಲಿ ಸ್ಟೇಟ್ಮೆಂಟ್ಗಳ ಜಟಾಪಟಿ ಆಗ್ತಿದೆ ಅಲ್ವಾ? ಇದೇ ರೀತಿ ಅವರು ಮಾತಾಡ್ತಿರ್ತಾರೆ, ನಾನು ಕೃಷಿ ಕಾನೂನುಗಳ 2020ರಲ್ಲಿ ಜಾರಿಯಾಗಿದ್ದ ಕಾನೂನಿದು, ಕೃಷಿ ಕಾನೂನುಗಳ ವಿರುದ್ಧ ಹೋರಾಡ್ತಿದ್ದಾಗ ಜೋರಾಯ್ತಲ್ಲ ಜಟಾಪಟಿ. ಕೊನೆಗೆ ಕೃಷಿ ಕಾಯ್ದೆ ವಿಚಾರದಲ್ಲಿ ಕೇಂದ್ರ ಸರ್ಕಾರನ ಹೆಜ್ಜೆ ಹಿಂದಿಡ್ತಲ್ವ, ಆ ಟೈಮದ್ದು ವಿಷಯ ಇದು. ಆಗ ಹೋರಾಡ್ತಿದ್ದಾಗ arunjetly ಅವರು ನನಗೆ ಬೆದರಿಕೆ ಹಾಕಿದ್ರು. ಅಂದರೆ ನರೇಂದ್ರ ಮೋದಿ ಅಥವಾ ಕೇಂದ್ರ ಸರ್ಕಾರ ನನ್ನನ್ನು ಬೆದರಿಸೋದಿಕ್ಕೆ ಅಂತ arunjetly ಅವ್ರನ್ನ ಕಳಿಸ್ಕೊಟ್ಟಿತ್ತು ಅಂತ ಈ ರೀತಿ rahulgandhi ಅವರು ಸ್ಫೋಟಕ ಆರೋಪ ಮಾಡಿದ್ದಾರೆ. ಆದರೆ ಯಾವ ರೀತಿ ಇದು ಮುಖಭಂಗಕ್ಕೆ ಕಾರಣ ಆಗಿದೆ ಅಂದರೆ, ಮತ್ತಿದು ಎಂಥ ಸುಳ್ಳು ಅಂತ ಈಗ BJP shame shame ಅಂತಿದೆ. 2020ರಲ್ಲಿ ಜೇಟ್ಲಿ ಅವ್ರು ಹೆಂಗೆ ಬೆದರಿಸೋಕೆ ಸಾಧ್ಯ? ಅವರು ಸತ್ತೋಗಿದ್ದು 19ರಲ್ಲಲ್ವೇನ್ರಿ? ನಿಮ್ಗೆ ಇಷ್ಟು ನಾಚಿಕೆ ಮಾನ ಇಲ್ವಾ ಅನ್ನೋ ರೀತಿಯಲ್ಲಿ ಈಗ BJP ಮುಗಿಬೀಳ್ತಿದೆ. ಅದು ಈ ಸ್ಟೇಟ್ಮೆಂಟ್ ಬರ್ತಾ ಇದ್ದ ಹಾಗೇನೆ ಜೇಟ್ಲಿ ಅವರ ಪುತ್ರ ಈ ಆನ್ಸರ್ ಮಾಡಿದ್ದಾರೆ, ನಿಧನರಾಗಿದ್ದಾರೆ 2019ರಲ್ಲಿ, ನೀವು ಏನು ಮಾತಾಡ್ತಿದ್ದೀರಿ, ನಿಮ್ಮ ಮಾತಿಗೆ ಅರ್ಥ ಇದೆಯಾ ಅಂತ ಅಟ್ಯಾಕ್ ಮಾಡಿದ್ದಾರೆ. ಜೇಟ್ಲಿ ಪುತ್ರ ರೋಹನ್ ಜೇಟ್ಲಿ, BJP ವಕ್ತಾರ ಅಮಿತ್ ಮಾಳವೀಯ ಎಲ್ಲ ಸ್ಪಷ್ಟನೆ ಕೊಟ್ಟಿದ್ದಾರೆ. 2019ರಲ್ಲಿ ನಿಧನರಾದ ಜೇಟ್ಲಿ ಅವರು 2020ರ ಕೃಷಿ ಕಾಯ್ದೆ ಸಮಯದಲ್ಲಿ ಅದು ಹೆಂಗೆ ಬಂದು ನಿಮ್ಮನ್ನ ಹೆದರಿಸಿದ್ರು, ಅದು ಕೂಡ BJP ಅವರು ಕಳಿಸ್ಕೊಟ್ಟು ಜೇಟ್ಲಿ ಅವರು ಬಂದು rahulgandhi ಅವರು ಹೆದರಿಸ್ತಾರೆ. ಸೊ ಇವರು ಯಾವ ಥರ ಪ್ರಿಪೇರ್ ಆಗಿ ಬರ್ತಾರೆ rahulgandhi ಅವರು ಏನಾದರೂ ಮಾತಾಡುವಾಗ, ಅಥವಾ ಹಸಿ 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 ಸುಳ್ಳನ್ನು ಹೇಳ್ತಾರಾ? ಏನಿದು? ಓಕೆ, ಏನೇ ಹೇಳಿದ್ರು ರಾಜಕೀಯ ಜಟಾಪಟಿ, ಸೈದ್ಧಾಂತಿಕ ಜಟಾಪಟಿ ಇದ್ದೇ ಇರುತ್ತೆ, ಅದು ಇರಲೇಬೇಕು.
ಸರಿ ಹೇಳ್ತಾರೆ, ಅವತ್ತು ಈ ಥರ ನನ್ನ ಥ್ರೆಟ್ ಇತ್ತು, ಥ್ರೆಟನ್ ಮಾಡಿದ್ರು, ಏನಾದರೂ ಆಗಿರ್ಬೋದಪ್ಪ, ಹೇಳ್ಕೊಳ್ಳಿ ಅವರು. ಬಟ್ ಬದುಕಿಲ್ಲದ ವ್ಯಕ್ತಿಯ ಹೆಸರು ಹೇಳ್ಕೊಂಡು ಇವ್ರು ಹೆಂಗೆ ಈ ಥರ ಸ್ಟೇಟ್ಮೆಂಟ್ ಕೊಡೋಕೆ ಸಾಧ್ಯ? ಇಷ್ಟು ಮೆಚುರಿಟಿ ಇಲ್ಲದ ಮಾತಾ ಇವರದ್ದು ಅಂತೆಲ್ಲ ಈಗ ಕಾಲೆಳಿತಾ ಇದ್ದಾರೆ, ಮುಗಿಬೀಳ್ತಿದ್ದಾರೆ. ಏನು rahulgandhi ಅವರ ಜ್ಞಾನ ಭಂಡಾರ ಹಿಂಗಿದೆಯಲ್ಲ ಅಂತ. ಶನಿವಾರ ಕಾಂಗ್ರೆಸ್ನ ವಾರ್ಷಿಕ ಕಾನೂನು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ rahulgandhi ಅವರು. ನಾನು ಕೃಷಿ ಕಾನೂನುಗಳ ವಿರುದ್ಧ ಹೋರಾಟ ಮಾಡ್ತಿದ್ದೆ, ಆಗ arunjetly ಅವರನ್ನ ಬೆದರಿಸೋದಿಕ್ಕೆ ಅಂತಾನೆ ಕಳಿಸ್ಕೊಟ್ರು. ಅವರು ಏನಂತ ಹೇಳಿದ್ರು arunjetly ಅವರು, ನೀವು ಸರ್ಕಾರವನ್ನು ವಿರೋಧಿಸೋದನ್ನ ಮುಂದುವರಿಸಿದ್ರೆ, ಇದೇ ತರ ನೀವು ಕೃಷಿ ಕಾಯ್ದೆ ವಿರುದ್ಧ ಹೋರಾಟ ಮಾಡ್ಕೊಂಡು ಹೋದ್ರೆ ನಾವು ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ನನಗೆ ಹೆದರಿಸಿದ್ರು. ನಾನು ಅವರನ್ನ ನೋಡಿ ಉತ್ತರ ಕೊಟ್ಟೆ. rahulgandhi ಅವರು ಹೇಳೋದು, ಯಾರೊಂದಿಗೆ ಮಾತಾಡ್ತಿದ್ದೀರಿ ನೀವು, ನಿಮಗೆ ಗೊತ್ತಿಲ್ಲ, ನೀವು arunjetly ಅವರೇ ಯಾರ ಜೊತೆ ಮಾತಾಡ್ತಿದ್ದೀರಾ ಗೊತ್ತಾ ನಿಮಗೆ ಅಂತ ಕೇಳದೆ, ನಾವು ಕಾಂಗ್ರೆಸ್ ಜನ, ನಾವು ಹೇಡಿಗಳಲ್ಲ, ನಾವೆಂದಿಗೂ ಯಾರಿಗೂ ತಲೆ ಬಗ್ಗಿಸೋದಿಲ್ಲ, ಬ್ರಿಟಿಷರೇ ನಮ್ಮನ್ನ ಬಗ್ಗಿಸೋದಿಕ್ಕಾಗಿಲ್ಲ ಅಂತ ಹೇಳವರನ್ನ ಕಳಿಸ್ದೆ ಅಂತ rahulgandhi ಅವರು ಸ್ಪೀಚ್ ಮಾಡಿರ್ತಾರೆ. ಈ ಸ್ಪೀಚ್ ವೈರಲ್ ಆಗ್ತಿದ್ದಂಗೆ BJP ಮುಗಿಬಿತ್ತು ನೋಡಿ. ಅದರಲ್ಲೂ ಜೇಟ್ಲಿ ಅವರ ಪುತ್ರ ಅಮಿತ್ ಮಾಳವೀಯ ಅವರು ಎಲ್ಲ ಸೇರ್ಕೊಂಡು arunjetly ಅವರು ನಿಧನರಾಗಿರೋದು ಯಾವಾಗ rahulgandhi ಅವರೇ ಅಂದ್ಕೊಂಡು ಈಗ ಸರಿಯಾಗಿ ಅಟ್ಯಾಕ್ ಮಾಡ್ತಿದ್ದಾರೆ. ಜೇಟ್ಲಿ ಪುತ್ರ ರೋಹನ್ ಅವರು ಕೃಷಿ ಕಾನೂನುಗಳನ್ನು 2020ರಲ್ಲಿ ಪರಿಚಯಿಸಲಾಯಿತು ಅಲ್ವಾ rahulgandhi ಅವರೇ, ಹೋರಾಟ ಆಗಾಗಿದ್ದಲ್ವಾ, ನಮ್ಮ ತಂದೆಯವರು ತೀರ್ಕೊಂಡಿದ್ದು ಯಾವಾಗ ಅಂತ ಗೊತ್ತಾ ನಿಮ್ಗೆ? 2019ರಲ್ಲಿ. ಹೀಗಿದ್ದಾಗ ಅವ್ರು ಹೇಗೆ rahulgandhi ಅವ್ರಿಗೆ ಒಂದು ವರ್ಷ ಆದ ಮೇಲೆ ಬಂದು, ತೀರಿಕೊಂಡ ಒಂದು ವರ್ಷ ಆದ ಮೇಲೆ ಬಂದು ಈ ರೀತಿ ಹೆದರಿಸೋದದು ಕೂಡ, ಹುಷಾರ್ ನಿಮ್ಮ ಮೇಲೆ ಏನಾಗುತ್ತೆ ನೋಡ್ತಾ ಇರಿ ಅಂತ ಕ್ರಮ ಕೈಗೊಳ್ಬೇಕಾಗತ್ತೆ ಅಂತೆಲ್ಲ ಹೆದರಿಸಿದ್ದಾರೆ. ಅದು ಹೆಂಗ್ ಸಾಧ್ಯ ರೀ ಅಂತ ಅಟ್ಯಾಕ್ ಮಾಡಿದ್ದಾರೆ.
I remember when I was fighting the farm laws, and he's not here anymore, so really I shouldn't say it, but I will. And arunjetly ji was sent to me to threaten me. And he said, you know, if you carry on down this path, opposing the government, fighting us on the farm laws, we will have to act against you. I looked at him and said, I don't think you know who you're talking to. I don't think you have an idea who you're talking to.
Amit Malaviya ಅವರು ನೋಡಿ, Rahul ಆರೋಪ ಯಾವ ರೀತಿ ಫೇಕ್ ನ್ಯೂಸ್ ಅಂತ ತಮಾಷೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈಗ ಬಿಜೆಪಿಗೆ rahulgandhi ಅವರ ವಿರುದ್ಧ ಆಡ್ಕೊಳ್ಳೋಕೆ ಬಹಳ ಭರ್ಜರಿಯಾದಂಥ ಒಂದು ಅಸ್ತ್ರ ಸಿಕ್ಕಂಗಾಗಿದೆ. ಮೊನ್ನೆ ಅಷ್ಟೇ ಟ್ರಂಪ್ ಭಾರತವನ್ನ ಡೆಡ್ ಎಕನಾಮಿ ಅಂತ ಕರೆದಿದ್ದು ತುಂಬ ಸದ್ದಾಯಿತು, ಜಾಗತಿಕವಾಗಿ ಇದು ಸದ್ದು ಮಾಡ್ತು. ಭಾರತ ಜಗತ್ತೇ ಇವತ್ತು ಆರ್ಥಿಕವಾಗಿ ಅಧೋಗತಿಗೆ ತಲುಪಿರೋ ಹೊತ್ತಲ್ಲಿ ಬಲಿಷ್ಠವಾಗಿ ಎದ್ದು ನಿಂತು ಮುಂದೆ ನಡೀತಿದೆ. ಆದರೆ ಪ್ರತಿಪಕ್ಷ ನಾಯಕನ ಜಾಗದಲ್ಲಿ ಕೂತಂತಹ rahulgandhiಯವರು ಭಾರತಕ್ಕೆ ಅಪಮಾನಿಸೋ ಕೆಲಸ ಮಾಡಲಿಲ್ವಾ ಅನ್ನೋ ಆಕ್ರೋಶ ಹೇಳ್ತು. ಯಾಕಂದ್ರೆ ಟ್ರಂಪ್ ಡೆಡ್ ಎಕನಾಮಿ ಅಂತ ಹೇಳಬಹುದು, ಆದರೆ ಟ್ರಂಪ್ ಹೇಳಿದ್ದು ಸರಿ, ಡೆಡ್ ಎಕನಾಮಿ ಅಂತ rahulgandhi ಅವರು ಒಪ್ಪಿಕೊಂಡು ಅದನ್ನ ಅಪ್ಪಿಕೊಳ್ತಾರೆ ಅಂದ್ರೆ ಅದು ಅವಮಾನ ಅಲ್ವಾ ಅನ್ನೋ ಆಕ್ರೋಶ ಸಿಡಿದಿತ್ತು. ಇದರ ಸುತ್ತ ಜೋರು ಜಟಾಪಟಿ ಆಯಿತು. ಭಯೋತ್ಪಾದಕತೆ ವಿಚಾರದಲ್ಲಿ ಆಪರೇಷನ್ ಸಿಂಧೂರ, ನಮ್ಮವ್ರು ಎಷ್ಟು ಜನ ಸತ್ರು, ನಮ್ಮ ಎಷ್ಟು ವಿಮಾನ ಪಾಕಿಸ್ತಾನ ಹೊಡೆದಿದೆ ಅಂತ ಕಾಂಗ್ರೆಸ್ನ ಪ್ರಶ್ನೆ, ಟ್ರಂಪ್ ಮಧ್ಯಪ್ರವೇಶದ ಬಗ್ಗೆ ಪ್ರಶ್ನೆ. ಅದಕ್ಕೆ ನರೇಂದ್ರ ಮೋದಿ ಅವರು ಸೆಷನ್ನಲ್ಲಿಯೇ ಯಾರೂ ಇಲ್ಲಿ ಮಧ್ಯಪ್ರವೇಶಿಸಿಲ್ಲ, ಯಾರಿಗೂ ನಾವು ತಲೆಬಾಗಬೇಕಾಗೂ ಇಲ್ಲ ಅಂತ ಉತ್ತರ ಕೊಟ್ಟಿದ್ದು. ಅಮಿತ್ ಶಾ ಅವರ ಖಡಕ್ ಆನ್ಸರ್, ರಾಜನಾಥ್ ಸಿಂಗ್ ಅವರ ಗುಡುಗು ಸಿಡಿಲು, ಇದೆಲ್ಲ ಜಟಾಪಟಿ ಕಾಂಗ್ರೆಸ್ ಬಿಜೆಪಿಯ ನಡುವೆ ನೋಡ್ತಾ ಇದ್ದೀವಿ. ಮತ್ತು ಅಮಿತ್ ಶಾ ಅವರು UPA ಆಡಳಿತ ಅವಧಿಯ 10 ವರ್ಷದಲ್ಲಿ ಭಯೋತ್ಪಾದಕತೆ ಯಾವ ರೀತಿ ತಾರಕಕ್ಕೇರಿತ್ತು ಅನ್ನೋ ಅಂಕಿ ಅಂಶಗಳನ್ನ ಇಟ್ಟು, ಎಷ್ಟು ದಾಳಿಯಾಗಿತ್ತು, ಎಷ್ಟು ನಾಗರಿಕರ ಮಾರಣ ಹೋಮ ಆಗಿತ್ತು ಅನ್ನೋ ಡೀಟೇಲ್ಸ್ ಇಟ್ಟು, ಮತ್ತು 26/11 ಅಟ್ಯಾಕ್ ಇರಬಹುದು, ಬಾಟ್ಲಾ ಹೌಸ್ ಕೇಸ್ ಇರಬಹುದು, ಆ ಸಮಯದಲ್ಲೆಲ್ಲ ನಿಮ್ಮವರ ಬಣ್ಣ ಬಯಲಾಗಿದೆ ಅಂತ ಸೋನಿಯಾ ಗಾಂಧಿ ಕಣ್ಣೀರಿನ ಕಥೆಯನ್ನೂ ಹೇಳಿ ಅಟ್ಯಾಕ್ ಮಾಡಿದ್ರು. ಸೊ ಜೋರು ವಿಚಾರಗಳು ನಡೀತಿದ್ದಾವೆ. ಈ ಹೊತ್ತಲ್ಲಿ rahulgandhi ಅವರು ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟು ಈಗ ನಗೆ ಪಾಟಲಿಗೆ ಈಡಾದ್ರ. ಬಿಜೆಪಿ ಜೋರಾಗಿ ಇದನ್ನ ಎತ್ಕೊಂಡಿದೆ. rahulgandhi ಅವರು ಹೇಳೋದು ಯಾವ ರೀತಿ ಫೇಕ್ ಮತ್ತು ಏನೇನನ್ನೆಲ್ಲ ಅವರು ಸೃಷ್ಟಿ ಮಾಡ್ತಾರೆ ನೋಡಿ ಅಂತ. ಬಿಹಾರದ ಎಲೆಕ್ಷನ್ ವೋಟರ್ ID ಜಟಾಪಟಿಯಲ್ಲೂ ಕೂಡ ಹಾಗೆ ಆಯಿತು. ಕರ್ನಾಟಕದ್ದು ಸ್ಫೋಟಕ ಸಾಕ್ಷಿ ಇದೆ ಅಂತ ನಿನ್ನೆ ಅಷ್ಟೇ ಹೇಳಿದ್ದಾರೆ ಅವರು. ಕರ್ನಾಟಕ ಚುನಾವಣಾ ಆಯೋಗದ ಆನ್ಸರ್, ಕೇಂದ್ರ ಚುನಾವಣಾ ಆಯೋಗ rahulgandhi ಅವರು ಸ್ಪ್ರೆಡ್ ಮಾಡ್ತಿರೋದೊಂದು ಫೇಕ್ ನ್ಯೂಸ್. ಆಲ್ರೆಡಿ ನಾವು ಎಲ್ಲ ಡೀಟೇಲ್ಸನ್ನು ಇಟ್ಟಾಗ ಒಂದೇ ಒಂದು ತಕರಾರು ಎತ್ತದೆ ನೋಡಿ ಅಂತ ಲಿಸ್ಟನ್ನೇ ಕೈಗಿಟ್ಟಾಗಲೂ ತಕರಾರು ಎತ್ತದೆ. ಇವರು ಈಗ ಈ ರೀತಿಯಲ್ಲಿ ಆಧಾರರಹಿತ ಆರೋಪ ಮಾಡ್ತಿದ್ದಾರೆ ಅಂತ ಅಟ್ಯಾಕ್ ಮಾಡಿ ಆನ್ಸರ್ ಮಾಡಿದ ಮೇಲೂ ಸ್ಫೋಟಕವಾದ ಸಾಕ್ಷಿ ಇದೆ, ಬಿಡ್ತೀವಿ ಅಂತಿದ್ದಾರೆ. ಅದನ್ನು ಯಾವಾಗ ಬಿಡ್ತಾರೆ ನೋಡಬೇಕು. ಒಟ್ಟಿನಲ್ಲಿ ಈ ಕೆಸರರ್ಚಾಟ, ರಾಜಕೀಯ ಕೆಸರರ್ಚಾಟ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.